ಆಕಾಶವಾಣಿ. ಅರಮನೆ ಸಂಗೀತ ವೈಭವ.
ಕರ್ನಾಟಕ ಅನೇಕ ಶತಮಾನಗಳಿಂದಲೂ ಜಗತ್ತಿನ ಸಂಗೀತ ಕ್ಷೇತ್ರಕ್ಕೆ ಅಮೂಲ್ಯವಾದ ಕಾಣಿಕೆಯನ್ನು ನೀಡಿ ವಿಶ್ವವಿಖ್ಯಾತವಾಗಿದೆ. ಮೈಸೂರಿನ ಅರಸರು ಸಂಗೀತ ಕಲಾವಿದರಿಗೆ ಆಶ್ರಯ ಮತ್ತು ಗೌರವಗಳನ್ನು ನೀಡುವುದು ತಮ್ಮ ಘನತೆಯ ಸಂಕೇತವೆಂದು ಭಾವಿಸಿದ್ದರು. ನಾಡಿನ ನಾನಾ ಭಾಗಗಳಿಂದ ಅನೇಕ ಮಹಾನ್ ಕಲಾವಿದರು ಸ್ವಯಂ ಪ್ರೀತಿ, ಪ್ರೇರಣೆ ಹಾಗೂ ರಾಜಾಹ್ವಾನದ ಮೂಲಕ ಆಸ್ಥಾನದಲ್ಲಿ ಸ್ಥಾನ, ಮಾನ, ಗೌರವಗಳನ್ನು ಪಡೆದು ರಾಜ್ಯಕ್ಕೆ ಹಾಗೂ ರಾಷ್ಟ್ರಕ್ಕೆ ಹೆಸರು ತಂದಿದ್ದಾರೆ. ಸಂಗೀತ, ಸಾಹಿತ್ಯ ಮುಂತಾದ ಕಲೆಗಳನ್ನು ಪೋಷಿಸಿ ಬೆಳೆಸಿದ ಸಂಸ್ಥಾನಗಳಲ್ಲಿ ಮೈಸೂರಿಗೇ ಅಗ್ರಸ್ಥಾನ ಸಲ್ಲುತ್ತದೆ. ರಾಜ ಒಡೆಯರು, ಚಿಕ್ಕದೇವರಾಜ ಒಡೆಯರು, ಮುಮ್ಮಡಿ ಕೃಷ್ಣರಾಜ ಒಡೆಯರು, ಚಾಮರಾಜೇಂದ್ರ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ಯುವರಾಜ ಕಂಠೀರವ ನರಸಿಂಹರಾಜ ಒಡೆಯರು ಮತ್ತು ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರು ಇವರೆಲ್ಲರೂ ಕೂಡ ಲಲಿತ ಕಲೆಗಳನ್ನು ನಾನಾ ರೀತಿಯಲ್ಲಿ ಉದಾರವಾಗಿ ಪೋಷಿಸಿ ಬೆಳೆಸಿದ್ದಾರೆ. ಇವರಲ್ಲಿ ಸಂಗೀತ ಕ್ಷೇತ್ರಕ್ಕೆ ಜಯಚಾಮರಾಜ ಒಡೆಯರವರ ಕೊಡುಗೆ ಅಪಾರ. ಇವರು ಶ್ರೀ ಕಂಠೀರವ ನರಸಿಂಹರಾಜ ಒಡೆಯರವರ ಪುತ್ರರಾಗಿ 1918ನೇ ಇಸವಿ ಜುಲೈ ತಿಂಗಳ 19ರಂದು ಜನಿಸಿದರು. ಅರಮನೆಯಲ್ಲಿ ವಿಶೇಷ ಪೂಜೆ, ಹಬ್ಬ ಹರಿದಿನ ಮತ್ತು ದಸರಾ ಉತ್ಸವ ಮುಂತಾದ ಸಂದರ್ಭಗಳಲ್ಲಿ ದೇಶ ವಿದೇಶಗಳ ಮಹಾನ್ ಕಲಾವಿದರುಗಳಿಂದ ಕಾರ್ಯಕ್ರಮಗಳು ನಡೆಯುತ್ತಿದ್ದವು. ಕರ್ನಾಟಕ ಸಂಗೀತ ಮತ್ತು ಪಾಶ್ಚಾತ್ಯ ಸಂಗೀತಗಳಲ್ಲಿ ಪ್ರಭುತ್ವ ಪಡೆದಿದ್ದ ಮಹಾರಾಜರು ಪಿಯಾನೋ ವಾದನದಲ್ಲಿ ಕೂಡ ಪರಿಣಿತರಾಗಿದ್ದರು. ಮೈಸೂರು ವಿಶ್ವವಿದ್ಯಾನಿಲಯದ ಮಹಾರಾಜ ಕಾಲೇಜಿನಲ್ಲಿ BA ಪದವೀಧರರಾದ ನಂತರ ಸಂಸ್ಕೃತ, ತತ್ವಶಾಸ್ತ್ರ, ವೇದೋಪನಿಷತ್ತು, ಬ್ರಹ್ಮಸೂತ್ರ, ಭಾಷ್ಯ ಮುಂತಾದವುಗಳನ್ನು ಅಧ್ಯಯನ ಮಾಡಿದರು. 1940ರಲ್ಲಿ ಪಟ್ಟಕ್ಕೆ ಬಂದರು. ಕರ್ನಾಟಕ ಸಂಗೀತದ ಮಹಾನ್ ಕಲಾವಿದರುಗಳು ಇವರ ಆಸ್ಥಾನವನ್ನು ಅಲಂಕರಿಸಿ ಅವರ ಕಾರ್ಯಕ್ರಮಗಳನ್ನು ಆಗಾಗ್ಗೆ ಕೇಳುತ್ತಿದ್ದುದರಿಂದ ಕರ್ನಾಟಕ ಸಂಗೀತದಲ್ಲಿ ಹೆಚ್ಚಿನ ಒಲವು ಉಂಟಾಯಿತು. ತಮ್ಮ ಆಸ್ಥಾನದ ಹಿರಿಯ ವಿದ್ವಾಂಸರಾಗಿದ್ದ ವಾಸುದೇವಾಚಾರ್ಯರಲ್ಲಿ ಕೆಲವು ಕಾಲ ಶಿಕ್ಷಣ ಪಡೆದು ಸಂಗೀತದ ಮರ್ಮವನ್ನ ಅರಿತು ಸ್ವಯಂ ವಾಗ್ಗೇಯಕಾರರಾಗಿ ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಇವರು 94 ಕೃತಿಗಳನ್ನು ಶ್ರೀವಿದ್ಯಾ ಎಂಬ ಅಂಕಿತವನ್ನು ಇಟ್ಟು ರಚಿಸಿದ್ದಾರೆ. ಅನೇಕ ಅಪರೂಪ ರಾಗಗಳಲ್ಲಿಯೂ ಕೂಡ ಕೃತಿಗಳನ್ನು ರಚಿಸಿದ್ದಾರೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ RK Srikantan ಅವರು ಹಾಡಿರುವ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಅವರ ಕೃತಿಗಳನ್ನು ಕೇಳಲಿದ್ದೀರಿ. ಮೊದಲಿಗೆ ಕೇಳಿ ಹಿಂದೋಳ ರಾಗದ ಕೃತಿ ಮಿಶ್ರ ಝಂಪೆ ತಾಳದಲ್ಲಿ ಚಿಂತೆಯಾಮಿ ಜಗದಂಬ.
ಚಿಂತೆಯಾಮಿ ಜಗದಂಬ ಚಾಮುಂಡಾಂಬಾಂ ಚಿಂತೆಯಾಮಿ ಜಗದಂಬಾ ಚಾಮುಂಡಾಂಬಾಂ ಚಿಂತೆಯಾಮಿ ಜಗದಂಬಾ ಚಾಮುಂಡಾಂಬಾಂ ಚಿತ್ತ ರಂಜನ ದಿವ್ಯಕಾಂತಿ ಚಿತ್ರಭಾಂ ಚಿಂತೆಯಾಮಿ ಜಗದಂಬಾ ಚಾಮುಂಡಾಂಬಾಂ ಚಿತ್ತ ರಂಜನ ದಿವ್ಯಕಾಂತಿ ಚಿತ್ರಭಾಂ ಚಿಂತೆಯಾಮಿ ಜಗದಂಬಾ. ಚಿರಾಮೃತ ವರ್ಷನಯನಾಂ ಹರ್ಷವರ್ಷ ಚಿರಾಮೃತ ವರ್ಷನಯನಾಂ ಹರ್ಷವರ್ಷದಾಂ ಚಂದ್ರಪ್ರಭಾ ಸಮಮಂದಹಾಸ ವದನಾಂ ಚಿರಾಮೃತವರ್ಷನಯನಾಂ ಹರ್ಷವರ್ಷದಾಂ ಚಂದ್ರಪ್ರಭಾ ಸಮಮಂದಹಾಸ ವದನಾಂ ಚಿಂತೆಯಾಮಿ ಜಗದಂಬಾಂ ಚಾಮುಂಡಾಂಬಾಂ ಚಿತ್ತ ರಂಜನ ದಿವ್ಯಕಾಂತಿ ಚಿತ್ರಭಾಂ ಚಿಂತೆಯಾಮಿ ಜಗದಂಬಾ. ತತ್ವಪ್ರಕಾಶಕ ತಾರಕರೂಪಂ ಬೃಹದಾತ್ಮಿಕಾಂ ತತ್ವಪ್ರಕಾಶಕ ತಾರಕರೂಪಂ ಬೃಹದಾತ್ಮಿಕಾಂ ಜ್ಞಾನಾತೀತ ಜ್ಯೋತಿ ಸ್ವರೂಪಾ ಜ್ಞಾನಾತೀತ ಜ್ಯೋತಿ ಸ್ವರೂಪಾ ತುಂಬುರು ನಾರದಾದಿ ಸೇವಿತ ಚರಣಾರವಿಂದ.
ತುಂಬುರು ನಾರದಾದಿ ಸೇವಿತ ಚರಣಾರವಿಂದ ತಾನಲಯ ಮೂರ್ಛನಯುತ ಇಂದೋಳ ವೇದಾಂ ತಾನಲಯ ಮೂರ್ಛನಯುತ ಇಂದೋಳ ವೇದಾಂ ಧನುಜಮದಭಂಜನಿ ಧನಧಾನ್ಯ ಸೌಭಾಗ್ಯದಾಯಿನಿ ಧರ್ಮ ಸಂಸ್ಥಾಪಿನಿ ಧನುಜಮದಭಂಜನಿ ಧನಧಾನ್ಯ ಸೌಭಾಗ್ಯದಾಯಿನಿ ಧರ್ಮ ಸಂಸ್ಥಾಪಿನಿ ದುರ್ಗಾಮಾದ್ಯಾಂ ತಾಂ ಶ್ರೀ ವಿದ್ಯಾ ಧರಣಿ ಬಾಲನರದ ಮತಿಂ ನಃ ಪ್ರಚೋದಯಾತ್ ಲಲಿತಾಂ ಚಿಂತಯಾಮಿ ಜಗದಂಬ.
ಇನ್ನು ಮುಂದೆ ದುರ್ಗಾದೇವಿ ಸಂರಕ್ಷಮಾಂ, ಧರ್ಮವತಿ ರಾಗ ಆದಿತಾಳದಲ್ಲಿ.
ದುರ್ಗಾದೇವಿ ಸಂರಕ್ಷ ಮಾಂ ಸ್ವರ್ಗಾದಿ ಸಕಲ ಸೌಖ್ಯದಾಯಿನಿ ದುರ್ಗಾ ದೇವಿ ಸಂರಕ್ಷ ಮಾಂ ಸ್ವರ್ಗಾದಿ ಸಕಲ ಸೌಖ್ಯದಾಯಿನಿ ದುರ್ಗಾ ದೇವಿ ಸಂರಕ್ಷ ಮಾಂ ಸ್ವರ್ಗಾದಿ ಸಕಲ ಸೌಖ್ಯದಾಯಿನಿ ದುರ್ಗಾ ದೇವಿ ಸಂರಕ್ಷ ಮಾಂ ಸ್ವರ್ಗಾದಿ ಸಕಲ ಸೌಖ್ಯದಾಯಿನಿ ದುರ್ಗಾ ದೇವಿ. ದುರ್ಗಾ ಸುರಾರಿ ವೈದ್ಯ ಭಜನಿ ದುರ್ಗಾ ಸುರಾರಿ ದೈತ್ಯ ಭಜನಿ ದುರ್ಗತಿ ದುರಾಚಾರ ವಿಧ್ವಂಸಿನಿ ದುರ್ಗಾ ಸುರಾ ದೈತ್ಯ ಭಜನಿ ದುರ್ಗತಿ ದುರಾಚಾರ ವಿಧ್ವಂಸಿನಿ ಭರ್ಗಹೃದಯ ಮೋಹಿನಿ ಗರ್ಗಮುನಿ ವರದಾಯಿನಿ ತ್ರೈಲೋಕ್ಯ ಮೋಹಿನಿ ದುರ್ಗಾ ದೇವಿ ಸಂರಕ್ಷ ಮಾ. ಭರ್ಗಹೃದಯ ಮೋಹಿನಿ ಗರ್ಗಮುನಿ ವರದಾಯಿನಿ ತ್ರೈಲೋಕ್ಯ ಮೋಹಿನಿ ದುರ್ಗಾ ದೇವಿ ಸಂರಕ್ಷ ಮಾಂ ಸ್ವರ್ಗಾದಿ ಸಕಲ ಸೌಖ್ಯದಾಯಿನಿ ದುರ್ಗಾ ದೇವಿ. ನಾರದ ಮುನಿ ಸರಸಿಜ ನಿಲಯೇ, ನಾರದ ಮುನಿ ಸರಸಿಜ ನಿಲಯೇ, ಪಾದಾದಿ ಶ್ರೀಕಾಂತ ಬ್ರಹ್ಮಾಂಡವಲಯೇ. ನಾರದ ಮುನಿ ಸರಸಿಜ ನಿಲಯೇ, ಪಾದಾದಿ ಶ್ರೀಕಾಂತ ಬ್ರಹ್ಮಾಂಡವಲಯೇ. ನರಕಂಠೀರವ ಶರಭೇಶ್ವರ ಪ್ರಿಯೇ, ಏ ಏ ಏ ನರಗಂಧೀರವ ಶರಭೇಶ್ವರ ಪ್ರಿಯ, ನರಗಂಧೀರವ ಶರಭೇಶ್ವರ ಪ್ರಿಯ, ಪಾವನ ಶ್ರೀವಿದ್ಯಾ ನಿಲಯೇ ಹೃದಯೇ ಪರಭಾಷೆ ಸುಧನುರ್ಬಾಣಯುತ ಪರಧರ್ಮಮತಿ ನಾಮ ಪ್ರತಿಪಾದಿತ ದುರ್ಗಾ ದೇವಿ.
ಈಗ ಪ್ರತಾಪವರಾಳಿ ರಾಗದಲ್ಲಿ ಭೂರಿ ಭಾಗ್ಯಲಹರಿ.
ಭೂರಿ ಭಾಗ್ಯ ಲಹರಿ ಭುವನೇಶ್ವರಿ, ಭೂರಿ ಭಾಗ್ಯ ಲಹರಿ ಭುವನೇಶ್ವರಿ, ಭೂರಿ ಭಾಗ್ಯ ಲಹರಿ ಭುವನೇಶ್ವರಿ, ಭೂರಿ ಭಾಗ್ಯ ಲಹರಿ ಭುವನೇಶ್ವರಿ, ಪರಿಪಾಹಿ ಮಾಂ ನಿತ್ಯಾನಂದ ಕರಿ ಭೂರಿ ಭಾಗ್ಯ ಲಹರಿ ಭುವನೇಶ್ವರಿ, ಪರಿಪಾಹಿ ಮಾಂ ನಿತ್ಯಾನಂದ ಕರಿ ಭೂರಿ ಭಾಗ್ಯ ಲಹರಿ. ಶೌರಿ ವಿರಿಂಚಿ ಪ್ರಮುಖ ಮೋರಗರಿ, ಶೌರಿ ವಿರಿಂಚಿ ಪ್ರಮುಖ ಮೋದಗರಿ, ಶೌರಿ ವಿರಿಂಜಿ ಪ್ರಮುಖ ಮೋದಗರಿ ಶೌರಿ ವಿರಿಂಜಿ ಪ್ರಮುಖ ಮೋದಗರಿ ಗೌರಿ ಗಿರಿರಾಜ ಕುಮಾರಿ ಶಂಕರಿ ಗೌರಿ ಗಿರಿರಾಜ ಕುಮಾರಿ ಶಂಕರಿ ಪಾರಿಜಾತ ಚಿಂತಾ ಮಣಿಸದೃಶ ಶ್ರೀಕರಿ ಶ್ರೀವಿದ್ಯ ವಶಂಕರಿ ಪಾರಿಜಾತ ಚಿಂತಾ ಮಣಿಸದೃಶ ಶ್ರೀಕರಿ ಶ್ರೀವಿದ್ಯ ವಶಂಕರಿ ಭೂರಿ ಭಾಗ್ಯ ಲಹರಿ ಭುವನೇಶ್ವರಿ ಪರಿಪಾಹಿ ಮಾಂ ನಿತ್ಯಾನಂದ ಕರಿ ಭೂರಿ ಭಾಗ್ಯ ಲಹರಿ. ಯತೀಂದ್ರಾದಿ ಸನ್ನುತ ಶುಭಚರಿತೆ ಯಮೇಶಾನ ಕುಬೇರಾದಿ ವಿನುತೆ ಯತೀಂದ್ರಾದಿ ಸನ್ನುತ ಶುಭಚರಿತೆ ಯಮೇಶಾನ ಕುಬೇರಾದಿ ವಿನುತೆ ಅತಿಶಯ ವರದೆ ಆಗಮ ವಿದಿತೆ ಅತಿಶಯ ವರದೆ ಆಗಮ ವಿದಿತೆ ಅಮೇಯ ಮಹಿಮಾನ್ವಿತೆ ಲಲಿತೆ.
ಅರಮನೆ ಸಂಗೀತ ವೈಭವ ಕೇಳುತ್ತಿದ್ದೀರಿ. ಪ್ರಸ್ತುತಿ ಜಿ ರಾಜಲಕ್ಷ್ಮೀ ಶ್ರೀಧರ್. ನಿರ್ಮಾಣ ಮೈಸೂರು ಎಂ ನಾಗರಾಜ್.